ಹೆಚ್ಚು ನೀರು ಬೇಡುವ ಬೆಳೆ ರೈತ ಕುಟುಂಬಕ್ಕೆ ಸುಗಂಧರಾಜ ಆಸರೆ. ಧಾರವಾಡ ತಾಲೂಕಿನ ಕಣಕೂರ್ ಗ್ರಾಮದ ಚಂದಮ್ಮಮಟ್ಟಿ ಹಾಗೂ ತಲವಾಯಿ ಗ್ರಾಮದ ಬಳಿ ಸಾಗಿದರೆ ಸುಗಂಧರಾಜ ಹೂವಿನ ಘಮಘಮ ಹಿತಾನುಭವ ನೀಡುತ್ತದೆ. ಇಲ್ಲಿನ ರೈತರು ಸುಗಂಧರಾಜ ಹೂ ಬೆಳೆಯುವ ಮೂಲಕ ಜೀವನ ನಿರ್ವಹಣೆ ಮಾಡಲು ಕಂಡುಕೊಂಡಿದ್ದಾರೆ. ಹತ್ತು ವರ್ಷಗಳಿಂದ ಸುಗಂಧರಾಜ ಹೂವಿನ ಕೃಷಿ ನಡೆಸುತ್ತಿದ್ದರು. ರೈತರು ಈ ಭಾಗದಲ್ಲಿ ಪುಷ್ಪ ಕೃಷಿ ಹೊಸ ಆಯಾಮಗಳನ್ನು ನೀಡಿದ್ದಾರೆ. ಜಮೀನಿನಲ್ಲಿ ಫಲವತ್ತತೆ ಕಾಪಾಡಲು ಸಗಣಿ ಗೊಬ್ಬರವನ್ನು ಬಳಸುತ್ತಾರೆ. ಇದರಿಂದ ಬೆಳೆ ಸಮೃದ್ಧಿಯಾಗಿ ಗಿಡದ ತುಂಬ ಹೂ ಅರಳುವ ಸಾಧ್ಯತೆವಿದೆ. ತಿಂಗಳಿಗೊಮ್ಮೆ ಕಳೆನಾಶಕ ಔಷಧಿ ಸಿಂಪಡಣೆ, ಡಿಎಪಿ ಮತ್ತು ಯೂರಿಯಾ ಗೊಬ್ಬರ ಬೆರೆಸಿ ಜಮೀನುಗಳಲ್ಲಿ ತುಂಬಾ ಚೆಲ್ಲುತ್ತಾರೆ. ಸುಗಂಧರಾಜ ಹೂ ಕೆಜಿಗೆ ಮೂವತ್ತೈದರಿಂದ ನಲವತ್ತುವರೆಗೆ ಮಾರಾಟವಾಗುತ್ತದೆ. ಶ್ರಾವಣ ಮಾಸದಲ್ಲಿ ನೂರರಿಂದ ಎರಡು ನೂರರವರೆಗೆ ಮಾರಾಟವಾಗುತ್ತದೆ. ಹುಬ್ಬಳ್ಳಿ ಮತ್ತು ಧಾರವಾಡ ಶಹರ್ ಗೂಡ್ಸ್ ವಾಹನ ಇಲ್ಲವೇ ದ್ವಿಚಕ್ರ ವಾಹನದಲ್ಲಿ ಮಾರಾಟಕ್ಕೆ ಕಳುಹಿಸಲಾಗುತ್ತದೆ ಎಂದು ರೈತ ಮಹಿಳೆ ಶರೀಬಾನು ನದಾಫ್ ಅವರು ಹೇಳಿದ್ದಾರೆ. ಈ ಬೆಳೆಗೆ ನೀರಿನ್ಯಾಗ ಮೀನು ಇದ್ದಂಗ. ಇದಕ್ಕೆ ಎರಡು ಎರಡು ಮೂರು ದಿನಕ್ಕೊಮ್ಮೆ ನೀರುಣಿಸಬೇಕು. ನಾಟಿ ನಿರುಪಯುಕ್ತ ದೇಟು ಕೊಯ್ಯುವ ದನಕ್ಕೆ ತಿನ್ನಲು ಹಾಕುತ್ತೇವೆ. ಉತ್ತಮ ಇಳುವರಿ, ಒಳ್ಳೆಯ ಆದಾಯ ಪುಷ್ಪ ಕೃಷಿ ಸೂಕ್ತ ಎಂದು ಕಣಕೂರ್ ಗ್ರಾಮದ ರೈತ ಪ್ರಕಾಶ್ ಮಾಳಣ್ಣವರು ಮಾಹಿತಿಯನ್ನು ನೀಡಿದ್ದಾರೆ. ಸುಗಂಧರಾಜ ನಾಟಿ ಮಾಡಿದ ಮೂರು ತಿಂಗಳಿನಲ್ಲಿ ಹೂವು ಅರಳಲು ಪ್ರಾರಂಭವಾಗುತ್ತದೆ. ಮಳೆಗಾಲದಲ್ಲಿ ಇಳುವರಿ ಹೆಚ್ಚು. ಏಳು ಲಕ್ಷ ಆದಾಯ. ಒಂದು ಎಕರೆ ಜಮೀನಿನಲ್ಲಿ ಎಂಬತ್ತು ಕೆಜಿಯಿಂದ ಕ್ವಿಂಟಲ್ವರೆಗೆ ಸುಗಂಧರಾಜ ಪುಷ್ಪ ಬೆಳೆಯುತ್ತದೆ. ವರ್ಷಕ್ಕೆ ಆರರಿಂದ ಏಳು ಲಕ್ಷದವರೆಗೆ ಆದಾಯ ಗಳಿಸುತ್ತೇವೆ. ಹೂವು ಕೀಳಲು ಒಬ್ಬರಿಗೆ ನಲವತ್ತು ಹಾಗೆ ಕಳೆ ತೆಗೆಯಲು ಎರಡುನೂರು ಕೊಡುತ್ತೇವೆ. ಈ ಒಮ್ಮೆ ನಾಟಿ ಮಾಡಿದ್ದರೆ ಮಸಾರಿ ಮಣ್ಣಿನಲ್ಲಿ ಮೂರು ವರ್ಷ, ಎರೆಭೂಮಿಯಲ್ಲಿ ಎರಡು ವರ್ಷ ಬೆಳೆಯು ಬೆಳೆಯಬಹುದು. ಗೆದ್ದಲು ಹತ್ತುತ್ತಿದ್ದಂತು ಮತ್ತು ಅದನ್ನು ಬೇರೆ ಜಮೀನಿನಲ್ಲಿ ನಾಟಿ ಮಾಡಲಾಗುತ್ತದೆ ಎಂದು ರೈತರು ಹೇಳಿದ್ದಾರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.